ಇತ್ತೀಚೆಗೆ ಜಿಲ್ಲೆಯಲ್ಲಿ ವಾಹನ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ತಕ್ಷಣ ವಾಹನ ವಿಮೆಯನ್ನ ರಿನೀವಲ್ ಮಾಡುವಂತೆ shivamogga ಜಿಲ್ಲಾ ಎಸ್ಪಿ Mithun Kumar ಆದೇಶ ನೀಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಮೆ ರಿನಿವಲ್ಗೆ ಹತ್ತು ದಿನ ಕಾಲಾವಕಾಶ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ವಿಮೆ ಮುಕ್ತಾಯಗೊಂಡ ವಾಹನಗಳ ವಿರುದ್ಧ ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ಈಗಾಗಲೇ ಜಿಲ್ಲೆಯಲ್ಲಿ ಹಲವಾರು ವಾಹನ ಅಪಘಾತ ಸಂಭವಿಸಿದ್ದು, ವಾಹನ ಮಾಲೀಕರಿಗೆ ಯಾವುದೇ ರೀತಿಯ ಪರಿಹಾರ ದೊರಕಿಲ್ಲ. ಆದ್ದರಿಂದ ವಾಹನದ ವಿಮೆ ಮಾಡಿಸೋದು ಕಡ್ಡಾಯ ಅಂತ ಹೇಳಿದರು.
ಎಲ್ಲ ವಾಹನ ಸವಾರರ ಗಮನಕ್ಕೆ, ಕಳೆದ ಎರಡು ಮೂರು ವರ್ಷಗಳ ಅಪಘಾತ ಪ್ರಕರಣಗಳನ್ನ ನಾವು ವಿಮರ್ಶೆ ಮಾಡಿ ನೋಡಲಾಗಿ ಸಾಕಷ್ಟು ಜನ ಯಾರು ಮೃತಪಟ್ಟಿರ್ತಾರೆ ಅವರ ವೆಹಿಕಲ್ ಇನ್ಶೂರೆನ್ಸ್ನ ರಿನ್ಯೂವಲ್ ಮಾಡಿಸದೇ ಇರುವುದು ನಮಗೆ ಕಂಡು ಬಂದಿರ್ತದೆ. ಆದುದರಿಂದ ಯಾರು ಡಿಪೆಂಡೆಂಟ್ಸ್ ಇರ್ತಾರೆ ಅವ್ರಿಗೆ ಯಾವುದೇ ರೀತಿ ಪರಿಹಾರ ಸಿಕ್ಕಿರೋದಿಲ್ಲ. ಅದಕ್ಕೋಸ್ಕರ ಇನ್ನು ಮುಂದಿನ ಹತ್ತು ದಿನಗಳಲ್ಲಿ ಅಂದರೆ ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗಡೆ ಇನ್ಶೂರೆನ್ಸ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಅದಾದ ನಂತರ ನಾವು ಇನ್ಶೂರೆನ್ಸ್ ಇಲ್ಲದೇ ಇರತಕ್ಕಂಥ ವೆಹಿಕಲ್ಸ್ಗಳಿಗೆ ಫೈನ್ಸ್ನ ಇಂಪೋಸ್ ಮಾಡಲಿಕ್ಕೆ ಶುರು ಮಾಡ್ತೀವಿ. ಎಲ್ಲ ವಾಹನ ಸವಾರರ ಗಮನಕ್ಕೆ, ಕಳೆದ ಎರಡು ಮೂರು ವರ್ಷಗಳ ಅಪಘಾತ ಪ್ರಕರಣಗಳನ್ನ ನಾವು ವಿಮರ್ಶೆ ಮಾಡಿ ನೋಡಲಾಗಿ ಸಾಕಷ್ಟು ಜನ ಯಾರು ಮೃತಪಟ್ಟಿರ್ತಾರೆ ಅವರ ವೆಹಿಕಲ್ ಇನ್ಶೂರೆನ್ಸ್ನ ರಿನ್ಯೂವಲ್ ಮಾಡಿಸದೇ ಇರುವುದು ನಮಗೆ ಕಂಡು ಬಂದಿರ್ತದೆ. ಆದುದರಿಂದ ಯಾರು ಡಿಪೆಂಡೆಂಟ್ಸ್ ಇರ್ತಾರೆ ಅವ್ರಿಗೆ ಯಾವುದೇ ರೀತಿ ಪರಿಹಾರ ಸಿಕ್ಕಿರೋದಿಲ್ಲ. ಅದಕ್ಕೋಸ್ಕರ ಇನ್ನು ಮುಂದಿನ ಹತ್ತು ದಿನಗಳಲ್ಲಿ ಅಂದರೆ ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗಡೆ ಇನ್ಶೂರೆನ್ಸ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಅದಾದ ನಂತರ ನಾವು ಇನ್ಶೂರೆನ್ಸ್ ಇಲ್ಲದೇ ಇರತಕ್ಕಂಥ ವೆಹಿಕಲ್ಸ್ಗಳಿಗೆ ಫೈನ್ಸ್ನ ಇಂಪೋಸ್ ಮಾಡಲಿಕ್ಕೆ ಶುರು ಮಾಡ್ತೀವಿ. ಎಲ್ಲ ವಾಹನ ಸವಾರರ ಗಮನಕ್ಕೆ, ಕಳೆದ ಎರಡು ಮೂರು ವರ್ಷಗಳ ಅಪಘಾತ ಪ್ರಕರಣಗಳನ್ನ ನಾವು ವಿಮರ್ಶೆ ಮಾಡಿ ನೋಡಲಾಗಿ ಸಾಕಷ್ಟು ಜನ ಯಾರು ಮೃತಪಟ್ಟಿರ್ತಾರೆ ಅವರ ವೆಹಿಕಲ್ ಇನ್ಶೂರೆನ್ಸ್ನ ರಿನ್ಯೂವಲ್ ಮಾಡಿಸದೇ ಇರುವುದು ನಮಗೆ ಕಂಡು ಬಂದಿರ್ತದೆ. ಆದುದರಿಂದ ಯಾರು ಡಿಪೆಂಡೆಂಟ್ಸ್ ಇರ್ತಾರೆ ಅವ್ರಿಗೆ ಯಾವುದೇ ರೀತಿ ಪರಿಹಾರ ಸಿಕ್ಕಿರೋದಿಲ್ಲ. ಅದಕ್ಕೋಸ್ಕರ ಇನ್ನು ಮುಂದಿನ ಹತ್ತು ದಿನಗಳಲ್ಲಿ ಅಂದರೆ ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗಡೆ ಇನ್ಶೂರೆನ್ಸ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಅದಾದ ನಂತರ ನಾವು ಇನ್ಶೂರೆನ್ಸ್ ಇಲ್ಲದೇ ಇರತಕ್ಕಂಥ ವೆಹಿಕಲ್ಸ್ಗಳಿಗೆ ಫೈನ್ಸ್ನ ಇಂಪೋಸ್ ಮಾಡಲಿಕ್ಕೆ ಶುರು ಮಾಡ್ತೀವಿ.